ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನು. ಆ ರಾಜಕುಮಾರನಿಗೆ ತನ್ನ ರಾಜ್ಯದಲ್ಲಿ ತನಗಿಂತ ಬುದ್ಧಿವಂತರು ಇರಬಾರದೆಂಬ ಕೆಟ್ಟ ಗುಣ ಇತ್ತು. ಒಂದು ದಿನ ರಾಜ ತನ್ನ ರಾಜ್ಯದ ಜನರಿಗೆ ಒಂದು ಪಂದ್ಯ ಇಟ್ಟನು. ತಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಬಹುಮಾನ ಕೊಡುವುದಾಗಿ ಹೇಳಿ ರಾಜ್ಯವಿಡೀ ಡಂಗುರ ಸಾರಿಸಿದನು. ಬಹುಮಾನದ ಆಸೆಯಿಂದ ರಾಜ್ಯದ ಹಲವರು ಅರಮನೆಗೆ ಬಂದರು. ರಾಜ ಅವರಿಗೆಲ್ಲ ಚಿತ್ರ ವಿಚಿತ್ರ ಪ್ರಶ್ನೆ ಕೇಳಿದ. ರಾಜನ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಅವರೆಲ್ಲ ಪೇಚಾಡಿದಾಗ ಹಲವರನ್ನು ಬಂದಿಕೋಣೆಯಲ್ಲಿ ಹಾಗೂ ಕೆಲವರನ್ನು ಅರಮನೆಯ ಚಾಕರಿಗೆ ಇಟ್ಟನು. ಕೊನೆಗೆ ಆ ರಾಜ್ಯದಲ್ಲಿ ಒಬ್ಬ ಬಹಳ ವಯಸ್ಸಾದ ಮುದುಕನನ್ನು ಬಿಟ್ಟರೆ ಬೇರೆ ಗಂಡಸರೇ ಇರಲಿಲ್ಲ. ಕೊನೆಗೆ ಆ ಮುದುಕನನ್ನು ಎಳೆದು ತರಲು ಭಟರನ್ನು ಕಳುಹಿಸಿದ. ಭಟರು ಮುದುಕನನ್ನು ಎಳೆದುಕೊಂಡು ಹೊರಟರು. ಆ ಮುದುಕನಿಗೆ ಒಬ್ಬ ಮೊಮ್ಮಗಳಿದ್ದಳು. ಅವಳು ಭಟರಿಗೆ ಅಡ್ಡ ನಿಂತಳು. ನನ್ನ ಅಜ್ಜನನ್ನು ಎಲ್ಲಿಗೆ ಬಲವಂತವಾಗಿ ಒಯ್ಯುತ್ತೀರಿ, ಯಾಕೆ ಎಂದು ಕೇಳಿದಳು. ರಾಜಕುಮಾರನಿಗೆ ಹಲವು ಸಂದೇಹಗಳಿವೆ, ಅದಕ್ಕೆಲ್ಲ ಇವನು ಸಮಾಧಾನ ಉತ್ತರ ಹೇಳಬೇಕು. ದೊರೆ ಒಪ್ಪಿದರೆ ಬಹುಮಾನ, ತಪ್ಪು ಉತ್ತರ ಹೇಳಿದರೆ ಶಿಕ್ಷೆ ಆಗುತ್ತದೆ ಎಂದರು ಭಟರು. ವಯಸ್ಸಾದ ನಮ್ಮ ಅಜ್ಜನಿಗೆ ಉತ್ತರಿಸಲು ಜಾಣೆ ಸಾಲದು, ನಿಮ್ಮೊಂದಿಗೆ ನಾನು ಬರುತ್ತೇನೆ, ರಾಜಕುಮಾರನ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇನೆ ಎಂದಳು ಮೊಮ್ಮಗಳು. ಮುದುಕನಿಗೆ ಭಯವಾಯಿತು. ಬೇಡ ಮಗ, ರಾಜಕುಮಾರನ ಬಳಿಗೆ ನೀನು ಹೋಗಬೇಡ, ಅವರ ಪ್ರಶ್ನೆಗಳಿಗೆ ಸಮಾಧಾನ ಹೇಳಲು ನಿನ್ನಿಂದ ಸಾಧ್ಯವಿಲ್ಲ, ನಾನು ವಯಸ್ಸಾದವ, ರಾಜಕುಮಾರ ಮುನಿದರೂ ಸಹಿಸಿಕೊಳ್ಳಬಲ್ಲೆ ಎಂದು ತಿಳಿಹೇಳಿದ. ಆದರೆ ಮೊಮ್ಮಗಳು ಅಜ್ಜನ ಮಾತು ಕೇಳಲಿಲ್ಲ. ತಾನೇ ರಾಜಕುಮಾರನ ಬಳಿಗೆ ಹೋದಳು. ರಾಜಕುಮಾರರೇ, ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರಿಸುತ್ತೇನೆ ಎಂದಳು. ರಾಜಕುಮಾರ ಕೇಳಿದ, ಅತ್ಯಂತ ವಿಶಾಲವಾದದ್ದು ಏನು? ಹುಡುಗಿ ಹೇಳಿದಳು, ತಮ್ಮ ಮನಸ್ಸಿಗಿಂತ ವಿಶಾಲವಾದದ್ದು ಇನ್ನೊಂದಿಲ್ಲ. ತನ್ನ ಮನಸ್ಸು ವಿಶಾಲವಾಗಿಲ್ಲ ಎಂದು ಸಣ್ಣತನ ತೋರಿಸಿಕೊಳ್ಳಲು ಇಷ್ಟವಾಗದೆ, ತುಂಬ ನ್ಯಾಯವಾದದ್ದು ಏನು ಎಂದು ಕೇಳಿದ. ಅವಳು ಹೇಳಿದಳು, ತಮಗೆ ಬರುವ ಕೋಪ ನ್ಯಾಯಯುತವಾದದ್ದು, ಅದನ್ನೂ ಅಲ್ಲವೆನ್ನಲು ರಾಜಕುಮಾರನಿಗೆ ಸಾಧ್ಯವಾಗಲಿಲ್ಲ. ಮತ್ತೊಂದು ಪ್ರಶ್ನೆ ಕೇಳಿದ, ಜಗತ್ತಿನ ಶ್ರೇಷ್ಠ ವ್ಯಕ್ತಿ ಯಾರು? ರಾಜಕುಮಾರರೇ, ತಮಗಿಂತ ಶ್ರೇಷ್ಠರು ಬೇರೆ ಇಲ್ಲ ಎಂದಳು. ರಾಜಕುಮಾರ ಪೇಚಿಗೆ ಸಿಲುಕಿದನು. ಅವಳ ಉತ್ತರ ಅಲ್ಲವೆಂದರೆ ತಾನು ಕೆಳಮಟ್ಟದವನೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ, ಹೌದು ಎಂದರೆ ಅವಳೇ ಗೆದ್ದಂತಾಗುತ್ತದೆ. ಆದರೆ ವಿಧಿಯಿಲ್ಲದೆ ಅವಳು ಗೆದ್ದಿರುವುದನ್ನು ಅವನು ಒಪ್ಪಿಕೊಂಡು, ಬಹುಮಾನವಾಗಿ ನಿನಗೆ ಏನು ಬೇಕು ಕೋರಿಕೋ ಎಂದ. ಈ ರಾಜ್ಯದ ಎಲ್ಲ ಗಂಡಸರೂ ನಿಮ್ಮಲ್ಲಿ ಜೀತ ಮಾಡುತ್ತಿದ್ದಾರೆ, ಅವರನ್ನೆಲ್ಲ ಬಿಡುಗಡೆ ಮಾಡಿ, ಇದೇ ನಾನು ಕೋರುವ ಬಹುಮಾನ ಎಂದು ಆಕ ಹೇಳಿದಳು. ಅದು ನೀನು ಕೋರುವ ಬಹುಮಾನವೇ? ಹಾಗಿದ್ದರೆ ಬಿಡುಗಡೆ ಹೊಂದುವ ಎಲ್ಲರಿಗೂ ಒಂದೊಂದು ಉಡುಪು ನೀಡಬೇಕೆಂದು ನಿರ್ಧರಿಸಿದ್ದೇನೆ. ಅದೋ, ಅಲ್ಲಿ ಕಾಣಿಸುವ ಮರದ ದಿಮ್ಮಿಗಳಿಂದ ಎಳ ತೆಗೆದು ಅವರಿಗೆಲ್ಲ ನೀನೇ ಬಟ್ಟೆ ತಯಾರಿಸಿಕೊಡು. ರಾಜಕುಮಾರ ತುಂಟನಗೆ ನಗುತ್ತ ದಿಮ್ಮಿಗಳನ್ನು ತೋರಿಸಿದ. ಹುಡುಗಿ ಒಂದಿಷ್ಟೂ ಚಿಂತಿಸಲಿಲ್ಲ. ರಾಜಕುಮಾರ, ಇದೆಷ್ಟರ ಕೆಲಸ, ಮಾಡಬಲ್ಲೆ, ಅರಮನೆಯ ಹೊರಗೆ ಇರುವ ಬಂಡೆಗಳಿಂದ ಒಂದಿಷ್ಟು ಸೂಜಿಗಳನ್ನು ಮಾಡಿಸಿಕೊಡಿ, ಅಂಥ ಸೂಜಿ ಇಲ್ಲವಾದರೆ ಬಟ್ಟೆ ಹೊಲಿಯುವುದು ಸುಲಭವಲ್ಲ ಎಂದಳು. ಈಗಲೂ ಸೋಲು ತನ್ನದೆಂದು ರಾಜಕುಮಾರನಿಗೆ ಖಚಿತವಾಯಿತು. ಅದನ್ನು ಒಪ್ಪಿಕೊಳ್ಳಲು ಅವನು ಸಿದ್ಧನಿರಲಿಲ್ಲ. ಅದು ಹಾಗಿರಲಿ, ಇನ್ನು ಒಂದೇ ಒಂದು ಪರೀಕ್ಷೆಯಿದೆ, ನೀನು ಮನೆಗೆ ಹೋಗು, ಆ ಪರೀಕ್ಷೆ ಏನೆಂದು ಸೇವಕರ ಮೂಲಕ ಹೇಳಿ ಕಳುಹಿಸುತ್ತೇನೆ ಎಂದು ರಾಜಕುಮಾರ ಹುಡುಗಿಯನ್ನು ಮನೆಗೆ ಕಳುಹಿಸಿದ.
ಸೇವಕರು ಒಂದು ಬುಟ್ಟಿ ತುಂಬ ಕೋಳಿ ಮೊಟ್ಟೆಗಳನ್ನು ಹುಡುಗಿಯ ಮನೆಗೆ ತಂದರು. ಅಮ್ಮ, ಈ ಮೊಟ್ಟೆಯ ಒಳಗೆ ಒಂದೊಂದು ಮರಿ ಇದೆ ಎಂಬ ಮಾತನ್ನು ಒಪ್ಪುತ್ತೀಯಾ? ಎಂದು ಕೇಳಿದರು. ಖಂಡಿತವಾಗಿ, ಮೊಟ್ಟೆಯೊಳಗೆ ಮರಿ ಇರದೆ ಮರದ ಮೇಲೆ ಮರಿ ಇರುವುದಿಲ್ಲ ತಾನೆ? ಎಂದಳು ಹುಡುಗಿ ತುಂಟತನದಿಂದ. ಹಾಗಾದರೆ ನೀನು ನಾಳೆ ಬೆಳಗಾಗುವುದರೊಳಗೆ ಇದರೊಳಗಿರುವ ಮರಿಗಳನ್ನು ಹೊರಗೆ ತಂದು ತೋರಿಸಲು ದೊರೆಗಳ ಆಜ್ಞೆಯಾಗಿದೆ ಎಂದರು ಸೇವಕರು. ಅಷ್ಟೇ ತಾನೆ, ಆ ಕೆಲಸ ಸುಲಭವಾಗಿದೆ. ಆದರೆ ನೀವು ಮೊಟ್ಟೆ ಮಾತ್ರ ತಂದಿದ್ದೀರಿ, ಅದರಿಂದ ಹೊರಬರುವ ಮರಿಗಳಿಗೆ ಆಹಾರ ಬೇಡವೇ? ಅದೋ, ನೆನೆಸಿಟ್ಟ ಗೋಧಿಕಾಳುಗಳು ಮೊಳಕೆ ಬಂದಿವೆ, ಅದನ್ನು ಈಗಲೇ ಬಿತ್ತಿ ರಾತ್ರಿ ಬೆಳಗಾಗುವುದರೊಳಗೆ ಗಿಡಗಳಾಗಬೇಕು. ಅದರಿಂದ ಸಿಗುವ ಗೋಧಿಯ ಕಾಳುಗಳನ್ನೇ ಬಿಸಿಲು ಹರಿಯುವಷ್ಟರಲ್ಲಿ ತಂದುಕೊಡಿ, ಇಲ್ಲದಿದ್ದರೆ ಮರಿಗಳು ಮತ್ತೆ ಮೊಟ್ಟೆ ಸೇರುತ್ತವೆ ಎಂದಳು ಹುಡುಗಿ. ಸೇವಕರು ರಾಜಕುಮಾರನ ಬಳಿಗೆ ಹೋಗಿ ಇದನ್ನು ಹೇಳಿದರು. ರಾಜಕುಮಾರ ಕಾಲ್ನಡಿಗೆಯಲ್ಲಿ ಹುಡುಗಿಯ ಮನೆಗೆ ಬಂದ. ನಾನು ಸೋತಿದ್ದೇನೆ, ನಿನಗೆ ಬಹುಮಾನ ಏನೇನು ಬೇಕು ಎಂದು ಕೇಳಿದ. ಸೋತವರು ಬಹುಮಾನ ಕೊಡುವುದೇಕೆ, ಗೆದ್ದವರು ಅವರಿಗಿಂತ ದೊಡ್ಡವರಲ್ಲವೇ? ನೀವು ಕೇಳಿ, ನಾನು ಕೊಡುತ್ತೇನೆ ಎಂದು ಹುಡುಗಿ ಮುಗುಳ್ನಕ್ಕಳು. ಹಾಗಾದರೆ ನನ್ನನ್ನು ನೀನು ಮದುವೆಯಾಗು, ಅದೇ ಬಹುಮಾನ ಎಂದ ರಾಜಕುಮಾರ. ಜಾಣೆಯಾದ ಹುಡುಗಿ ರಾಜಕುಮಾರನ ಕೈ ಹಿಡಿದಳು. ಅವಳಿಂದಾಗಿ ಬಂಧನದಲ್ಲಿದ್ದವರೆಲ್ಲ ಬಿಡುಗಡೆಯಾಗಿ ಮನೆಗೆ ಹೋದರು. ಜಾಣತನದಿಂದ ಜಗತ್ತನ್ನೇ ಗೆಲ್ಲಬಹುದು.